ಇವತ್ತಿನ ದಿನ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಈ madenur manu ಅಂತ ಒಬ್ಬ ವ್ಯಕ್ತಿ ನಮ್ಮ ಗಣ್ಯ ಆರ್ಟಿಸ್ಟ್ಗಳ ಬಗ್ಗೆ, ಕಲಾವಿದರ ಬಗ್ಗೆ ಏನು ವಾಯ್ಸ್ ನೋಟ್ ಬಿಟ್ಟಿದ್ದಾರೆ, ಅದನ್ನು ಖಂಡಿಸಿ ಸುಮಾರು ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಅವರ ಅಭಿಮಾನಿಗಳು ನಮಗೆ ಇಲ್ಲಿ ಬಂದು ಧಮಕಿ ಹಾಕ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ, ನೀವೇನು ಮಾಡ್ತಾ ಇದ್ದೀರಾ ಫಿಲಿಂ ಚೇಂಬರ್ ಅವರು ಅಂತೇಳಿ ನಮ್ಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಇವತ್ತಿನ ದಿನ ನಮ್ಮ ಎಲ್ಲ ಅಂಗ ಸಂಸ್ಥೆಯವ್ರನ್ನೂ ಇಲ್ಲಿ ಕರೆದು ಚರ್ಚೆ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ. ನಮ್ಮ TV channel association ನಮ್ಮ ರವಿ ಅವರು, ನಿರ್ದೇಶಕರ ಸಂಘದ ವಿಶ್ವನಾಥ್ ಅವರು, ನಿರ್ಮಾಪಕರ ಸಂಘದ ಬನಕರ್ ಅವರು, ಹಾಗೂ ಪ್ರದರ್ಶಕರ ಸಂಘದ ನಮ್ಮ KV Chandrashekhar ಸಾಹೇಬರು, ಹಾಗೂ ಒಕ್ಕೂಟ ಎಡಿಟರ್ ಅಸೋಸಿಯೇಷನ್ ವಿತರಕ ಸಂಘದವರು ಬಂದಿದ್ದಾರೆ, ಎಡಿಟರ್ ಅಸೋಸಿಯೇಷನ್ ಅವರು ಬಂದಿದ್ದಾರೆ. ಎಲ್ಲರೂ ಎಲ್ಲ ಅಂಗ ಸಂಸ್ಥೆಗಳು ಇಲ್ಲಿ ಬಂದು ಮಾತಾಡಿದ್ವಿ. ಇಷ್ಟೊತ್ತು ಅವರೆಲ್ಲರೂ ಒಂದೇ ಒಂದು ಹೇಳ್ತಾ ಇದ್ದಾರೆ, ಇವರು ಎಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ರಂಗದಲ್ಲೂ ಎಲ್ಲೂ ಇವರಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪರೇಷನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಒಂದೇ ಒಗ್ಗೂಡಲನ್ನು ಹೇಳಿದ್ದಾರೆ. ಅವನು ಮಾಡಿರೋದು ಭಾರಿ ತಪ್ಪು. ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಿನ ದಿನ ಒಂದು ಕಮಿಷನ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ವಿ. ಹಾಗೂ ನಾವು ಅವರು ಯಾರ್ಯಾರು ಬಳಸ್ಕೊಳ್ತಾ ಇದ್ರು ಅವರೆಲ್ಲರೂ ಅವನು ಏನು ಇವತ್ತಿನ ದಿನ ಮಾಡಿದನಲ್ಲ ತಪ್ಪು, ಅದು ಮುಕ್ತರಾಗೋವರೆಗೂ ಕೋರ್ಟಲ್ಲಿ ಆಲ್ರೆಡಿ ಅವ್ರಿಗೆ ಇದೇ ಆಲ್ರೆಡಿ ಜೈಲಲ್ಲಿದ್ದಾರೆ. ಆ ಮನುಷ್ಯ ಏನು ನಾವು ಕೇಸ್ಗಳು ಹಾಕ್ತಾ ಇದ್ವಲ್ಲ, ಅದರಲ್ಲಿ ಮುಕ್ತನಾಗೋವರೆಗೂ ಯಾವುದೇ ರೀತಿಯ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಅವ್ರಿಗೆ ಸಹಕಾರ ಕೊಡೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತಿಂದ ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ತಾ ಇದ್ವಿ. ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ. ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿ ಅವರು. ಎಲ್ಲರೂ ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕ ನಟರ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಹಾಗೆ ಬೇರೆ ನಮ್ಮ ಅಂಗಸಂಸ್ಥೆ ಬೇರೆ ಸಂಸ್ಥೆಗಳವರೆಲ್ಲರೂ ನಾಳೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೊದಲನೇ ನಮ್ಮನ್ನೆಲ್ಲ ಕರೆದು ಇದನ್ನು ಮಾಡ್ತಾ ಇದ್ವಿ.
ಏನಾರು ಇದ್ರೆ ಕೇಳಿ.
ಇಂತಿಷ್ಟು ಅವಧಿ ಅಂತಿದೆಯಾ ಸರ್?
ಅವ್ರದ್ದೇ ಆಡಿಯೋ ಅಂತ,
ಇಂತಿಷ್ಟು ಅವಧಿನ ಅಥವಾ ಪೂರ್ತಿ ಕಂಪ್ಲೀಟ್ ಇಂತಿಷ್ಟು ಅವಧಿ ಅಂತಿದೆಯಾ ಸರ್? ಇಂತಿಷ್ಟು ವರ್ಷ ಅಂತ?
ಇಲ್ಲ ಇಲ್ಲಮ್ಮ, ನಮ್ಮ ಇದು ಏನು ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ವಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ಬೇಕಲ್ಲಪ್ಪ.
ಕಾನೂನಲ್ಲಿ ಏನಾಗುತ್ತೋ ತೀರ್ಮಾನ ಅದನ್ನು ನೋಡಿಕೊಂಡು
ತೀರ್ಮಾನ ಅದೆಲ್ಲ ಮಾಡ್ಕೊಂಡು ಬರಲಿ.
ಆಡಿಯೋ ಅವ್ರದ್ದೇ ಅನ್ನೋದಕ್ಕೆ ಕನ್ಫರ್ಮೇಶನ್ ಏನಾದ್ರು ತಗೊಂಡಿದ್ದೀರಾ ಸರ್ ನೀವು? ಅಂದ್ರೆ ಅದು ಎನ್ನಲಾದ, ನಾವು ಇವಾಗ್ಲೂ ಕೂಡ ಎನ್ನಲಾದ ಅವರ ವಾಯ್ಸ್ ಎನ್ನಲಾದ ಅಂತ ನಾವುಗಳು ಸುದ್ದಿ ಕೊಡ್ತಾ ಇದ್ದೀವಿ.
ಇಲ್ಲಮ್ಮ ಇಲ್ಲಮ್ಮ, ಅದು
ಅದು ಕನ್ಫರ್ಮ್ ಹಾಗಾದ್ರೆ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು.
ನಿಮ್ಮ ಸುದ್ದಿಯ ಆಧಾರದ ಮೇಲೇ ನಾವು ಈ ಥರ ತೀರ್ಮಾನ
ಸೋಷಿಯಲ್ ಮೀಡಿಯಾದಿಂದ ನಾವು ಕೇಳಿಸ್ಕೊಂಡು ಅದನ್ನ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲ, ಅದು ಪೊಲೀಸು ಇದಕ್ಕೆ ಅವರು ಅದನ್ನು ಕ್ರಮ ಅವರು ತಗೊಳ್ತಾರೆ, ಅದನ್ನು ನಾವು ಮಾಡೋದಲ್ಲ, ಅವರು ಅದನ್ನು ಮಾಡ್ತಾರೆ. ಮಾಡಿದ್ಮೇಲೆ ನಿಜಾಂಶ ಗೊತ್ತಾಗುತ್ತೆ. ಕೊಡಿ.
ಈಗ ಅವರು ಹೊರಗಡೆ ಬಂದು ಕ್ಷಮೆ ಏನಾದ್ರು ಕೇಳಿದ್ರೆ, ಈಗ ಅವ್ರು ಹೊರಗಡೆ ಬಂದು ಕ್ಷಮೆ ಕೇಳಿದ್ರೆ ಈ ಅಸಹಕಾರ ನೀಡೋದನ್ನ ಹಿಂತಗೋತೀರಾ ಹೇಗೆ?
ಗೋವಿಂದನವ್ರು ಮಾತಾಡ್ತಾರೆ. ಇಲ್ಲ ಇಲ್ಲ, ಈಗ ಕೋರ್ಟಲ್ಲಿ ತೀರ್ಮಾನ ಆಗ್ಬೇಕಲ್ಲ, ಏನು ಕಂಪ್ಲೇಂಟ್ಗಳಾಗದೆ ಅವನು ಏನು ಎಲ್ಲರೂ ಸುಮಾರು ಜನ ಆಗ್ತಾ ಇದ್ದಾರೆ, ನೂರಾರು ಜನ ಕೇಸ್ಗಳಾಗ್ತಾ ಇದ್ದಾರೆ.
ಅದನ್ನು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡಿ.
ಸರ್, ಕಲಾವಿದರ ಬಗ್ಗೆ ಕಲಾವಿದ ಮಾತಾಡಿರೋದು ಸರ್.
ಅದು ಹೌದು
ಕಲಾವಿದರ ಸಂಘನೇ ಇಲ್ಲ. ಏನ್ ನಿರ್ಧಾರಗಳಾಗುತ್ತೆ, ಏನೇನಾಗುತ್ತೆ, ಏನ್ ನಡೀತಿದೆ ವಾಣಿಜ್ಯ ಮಂಡಳಿಯಲ್ಲಿ?
ಸರ್, ಅವ್ರಿಗೂ ಕರೆದ್ವಿ. ಅವರು ನೀವೇನು ತೀರ್ಮಾನ ತಗೊಂತೀವೋ ಅದ್ರದ್ದು ಬದ್ಧವಾಗಿರ್ತೀವಿ ಅಂತೇಳಿ ನಮ್ಮ ದೊಡ್ಡಣ್ಣವ್ರು ಹೇಳಿದ್ದಾರೆ ಸರ್.
ಸರ್,
ನಿಮ್ಮ ಮಾತಾಡ
ಎಲ್ಲ ಮಾತೃ ಸಂಸ್ಥೆ ಅಂಡರ್ಲೇ ಇರುತ್ತೆ.
ಸರ್, ಈಗ ಎಲ್ರಿಗೂ ನಮಸ್ಕಾರ. ನಾನೇ ಸ್ವಲ್ಪ ಗೊಂದಲದಲ್ಲಿದ್ದೇನೆ ಇವಾಗ. ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಜೋಗಿ ಮತ್ತು ನನಗೂ ಸುಮಾರು 30-35 ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ.
ಸರ್, ಅಲ್ಲಲ್ಲ, ಈಗ
3 ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು?
ಪ್ರೆಸ್ ಮೀಟ್ ಈಗ ಆಗಿದೆ, ಅದು ಅವಶ್ಯಕತೆ ಇಲ್ಲ ಸರ್ ಅದು.
ಆ ಸಿನಿಮಾಗೋಸ್ಕರ ಮಾಡ್ಬೇಕಾ?
ಅದಕ್ಕೆ ಒಂದು ನಿಮಿಷ
ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ಇಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಏನ್ ಹೋರಾಟಗಳು ಮಾಡಿದೆ?
ಅದಕ್ಕೆ ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವು ಯಾರನ್ನೂ PRO Venkatesh fix ಮಾಡಿದ್ವು ಅವ್ರಿಗೆ ಕೇಳಿದೆ, 12 4 ಗಂಟೆಗೆ ಪ್ರೆಸ್ ಮೀಟ್ ಇದನ್ನು ಪ್ರೀಪೋನ್ ಯಾಕೆ ಮಾಡಿದ್ರಿ ಅಂತ ಹೇಳಿ.
ಏನ್ ಹೇಳಿ ಹೇಳಿ
ಅವ್ರೊಂದು ಮಾತು ಹೇಳಿದ್ರು, ಸರ್ ಗೊತ್ತಿಲ್ಲ, ನಾನು 12:30ಗೆ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲ್ ಹಾಸನ್ 4 ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವು ಯಾರೂ ಬರಲ್ಲ, ದಯವಿಟ್ಟು ಅದನ್ನು ಪ್ರೀಪೋನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವು ಅಲ್ಲಿ ಹೋಗ್ಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀಪೋನ್ ಮಾಡಿದೆ ಅಂತ ಹೇಳಿದ್ರು.
ಸರ್, ನೀವ್ ಯಾಕೆ ಪ್ರಿಪೇರ್ ಮಾಡಿದ್ರಿ?
ಇದು ಸತ್ಯ.
ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಮಾಡೋಂತ ಅವಶ್ಯಕತೆ ಇತ್ತಾಗಾದ್ರೆ
ಅದು ಯಾವುದೋ ಭಾಷೆ ಸಿನಿಮಾಗೋಸ್ಕರ
ಅಲ್ಲ ಅಲ್ಲ, ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಬೇರೆ ಭಾಷೆ ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸೋರು ಕನ್ನಡ ಸಿನಿಮಾಗಳಿಗೋಸ್ಕರ ಏನ್ ಮಾಡಿದ್ರಿ ಅಂತ ಕೇಳ್ತಾ ಇದಾರೆ ಜನ.
ಅಲ್ಲ ಒಂದ್ ನಿಮಿಷ ನಾನೇ ಹೇಳ್ತೀನಿ. ಅಲ್ಲ, ಪ್ರೀಪೋನ್ ಮಾಡಿದ್ರೆ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ, ನೀವು ಬರ್ದೇನೆ, ಮಾಧ್ಯಮದವರು ಬರ್ದೇನೆ, ನಾವ್ ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ?
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
ಸರ್.
ನನಗೆ ಬೇರೆ ಯಾರು ಹೇಳಿಲ್ಲ.
ಹಾಗಾದ್ರೆ ಇಲ್ಲೆಲ್ಲ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ತಾಕತ್ತಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ 2 ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ.
ಹೇಳಿಲ್ಲ ಸರ್.
ಅದು ಕೇಳಬೇಕು.
ಯಾಕಾಗ್ಬಾರ್ದಿತ್ತು? ಅಂದ್ರೆ ಪರಭಾಷೆಯವ್ರ ಮುಂದೆ ನಾವೆಲ್ಲ ಬಕ್ಕಂಡೆ ಇರ್ಬೇಕಾ?
ಸರ್ ಸರ್
ಸರ್ ಹೋಗ್ಲಿ, ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಸರ್?
ದಯವಿಟ್ಟು ದಯವಿಟ್ಟು
ಸರ್, ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗ್ಲಾದ್ರೂ ನಿಮ್ಮ ನಿಲುವಿಗೆ ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ.
ತಮಿಳು ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಿದೆಯಾ ಸರ್?
ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ?
ಸರ್,
ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್, ತಾಕತ್ತಿನ ಪ್ರಶ್ನೆ ಮಾತಾಡಬೇಡಿ
ಖಂಡಿತ ಇಲ್ಲ ಸರ್,
ಸರ್, ಖಂಡಿತ ಇದೆ.
ದಯವಿಟ್ಟು.
ಅದಕ್ಕೆ ಉದಾಹರಣೆ ಹೇಳ್ತೀನಿ, ಅದಕ್ಕೆ ಉದಾಹರಣೆ ಹೇಳ್ತೀನಿ. ಮೊನ್ನೆ ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ 4 ದಿವಸ ಚೇಂಬರ್ ಅಂದ್ರೆ ಇನ್ನೇನಂತಾರೆ ಸರ್ ಅದಕ್ಕೆ?
ತಾಕತ್ತಿನ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಶ್ನೆ ಮಾಡಬೇಡಿ.
ಹೌದು ಸರ್. ಸರ್, ಅದು ಸಾರ್ವಜನಿಕ ಪ್ರಶ್ನೆ.
ಅದಕ್ಕೆ ಇವ್ರು ಕೇಳಬೇಕಾಗಿತ್ತು.
ಅಲ್ಲ, ಸೋನು ನಿಗಮ್ ಎಲ್ಲಿ ಹೇಳಿದ್ದಾರೆ?
ಈಗ ಕಮಲಾಸ 3 ಗಂಟೆ ನೀವು ಯಾಕೆ ಹೋಗ್ಬಿಡಿ,
ಜಗನ್, ನಾನು ಒಂದು ಮಾತು ಕೇಳ್ತೀನಿ,
ಹಾ,
ಹೇಳಿ ಸರ್,
ನೀವು ಯಾರು ಹೋಗ್ಬಿಡಿ.
ಆತ್ಮಪೂರ್ವಕವಾಗಿ ಮಾತಾಡಿ,
ನೀವು ಚೇಂಜ್ ಯಾಕೆ
ಹೇಳಿ ಸರ್.
ಆತ್ಮವಂಚನೆ ಮಾಡ್ಕೋಬೇಡಿ.
ಮಾಡಿದ್ರಿ ಸರ್? ನಾವು ಹೋಗ್ತೀವೋ ಬಿಡ್ತೀವೋ, ನೀವು
ಸಪೋಸ್ 3
ಮತ್ತೆ ನೀವು
ಯಾಕೆ ಮಾಡಿದ್ರಿ?
ಗಂಟೆಗೆ ಇಲ್ಲಿ ನಾವು ಕರೆದು ಕಮಲ್
ಅಲ್ಲ, ನೀವ್ ಹೆಂಗೆ ಹೇಳ್ತೀರ ಹಂಗೆ
ಅಲ್ಲ, ನಮ್ಮ ಮೇಲೆ ಯಾಕೆ ಹೇಳ್ತೀರಾ?
ಹಾಸನ್ ಅವರು ಕರೆದಿದ್ರೆ ನೀವೆಲ್ಲರೂ ಎಲ್ಲಿರ್ತಿದ್ರಿ?
ನಾವು ಹೋಗ್ತೀವೋ ಬಿಡ್ತೀವೋ, ನಮ್ಗೆ ಇಷ್ಟ ಇದ್ರೆ ನಾವು
ನಾನ್ ನೀವ್ ಹೇಳ್ತಾರೆ
ನಾವು
ಅಂತ ಇದ್ರೆ
ಸರ್.
ಯಾವುದು ಚೇಂಜ್ ಮಾಡಿಲ್ಲಮ್ಮ,
ಹಾ, ಅಲ್ಲ, ಇವ್ರು ನೀವು
ಉಮೇಶಣ್ಣ, ನಾನು ಹೇಳ್ತಾ ಇರೋದು
ಚೇಂಜ್ ಮಾಡಿಲ್ಲ ನಾವು.
ಹೋಗ್ಬೇಡಿ ನಮಗೆ ಹೇಳ್ತಿದ್ದಾರೆ.
ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತು ಅವರು. ಅದನ್ನ ಯಾಕೆ ಪೋಸ್ಟ್ಪೋನ್
ಅಲ್ಲ,
ನಾವು ಹೋಗ್ತೀವೋ ಬಿಡ್ತೀವೋ,
ಮಾಡ್ಬಾರ್ದು?
ನಮ್ಗೆ ಕೇಳಿ, ನಿಮ್ಗೆ PR ಹೇಳಿದ್ದು,
ಮಾಡ್ಬೇಕಾ?
ನಮ್ಮ ನೆಲದ್ದು ನಮ್ಮ
ನಾವು
ನಾವೇ ಬರ್ತಾ ಇಲ್ಲ.
ವಿಚಾರ.
ಹೋಗ್ತೀವೋ ಬಿಡ್ತೀವೋ ಅದು ನಮ್ ಡಿಸಿಷನ್. ನೀವು ಚೇಂಜ್ ಮಾಡಿದ್ ಯಾಕೆ
ಸರ್, ಇಲ್ಲಮ್ಮ, ನಾವು ಚೇಂಜ್ ಮಾಡಿಲ್ಲ.
ಉಮೇಶಣ್ಣ,
ಇರಿ ಇರಿ ಇರಿ.
ಮಾಡಿದಲ್ಲ, PR ಅವ್ರು ಇವ್ರಿಗೆ ಹೇಳಿದ ಅಂತ.
ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ PR, ಒಂದ್ ನಿಮಿಷ ನಿಮ್ಗೆ ಹೇಳ್ತಿದ್ದೀನಿ.
PR ಹೇಳಿದ್ದು
ಒಬ್ಬ PR Venkatesh ಅವರು 4 ಗಂಟೆ ಫಿಕ್ಸ್ ಮಾಡಿದ್ದನ್ನ ಫ್ರೀ ಫೋನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಯಾಕಂದ್ರೆ ಅವ್ರ ಮಾತು ನಂಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ತಾರೆ.
ಅವ್ರೇನ್ ಹೇಳಿದ್ರು ಗೊತ್ತಾ?
ಹೋಗೋಣ.
ಅವ್ರೇನ್ ಹೇಳಿದ್ರು ಗೊತ್ತಾ ಇವ್ರಿಗೆ? ದಯವಿಟ್ಟು 4 ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆ ಅಂತೆ, ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು 12:30 ಇಟ್ಕೊಳ್ಳಿ ಅಂದರೆ ನಾವ್ ಯಾರು ಮಾತು ಕೇಳ್ಬೇಕು ಹೇಳಿ?
ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗ್ ತಾಕತ್ತಿಲ್ವಾ, ದಮ್ಮಿಲ್ವಾ?
ಆಯ್ತು ಸರ್. ಈಗ ಇನ್ನೊಂದು ಪ್ರಶ್ನೆ ಇರೋ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತ ಈಗ ಫಸ್ಟ್ ಆ ಹುಡುಗ ಮಾತಾಡೋದ್ರ ಬಗ್ಗೆ ನಮಗೂ ಬೇಸರ ಇದೆ, ಅದು ಖಂಡಿತ ತಪ್ಪು, ಅದನ್ನ ಫಸ್ಟ್ ಲೈನ್ ಅಲ್ಲೇ ಒಪ್ಕೋತೀವಿ.
ಹೇಳಿ ಸರ್.
ಅದನ್ನ ಹೊರತುಪಡಿಸಿ ಹೇಳೋದಾದ್ರೆ, ಅಂದ್ರೆ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಕಲಾವಿದರ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೇ ರೀತಿ ಸ್ಪಂದಿಸುತ್ತಾ?
ಖಂಡಿತ ಸ್ಪಂದಿಸ್ತಾ ಇದೀವಿ ಸರ್. ಯಾವತ್ತೂ ಅದ್ರ ಇಂಥ ಘಟನೆಗಳು ಬಂದಾಗ ನಮ್ಮ ರಾಜಣ್ಣನ ಬಗ್ಗೆ ಏನೋ ಕ್ಲಿಪ್ಪಿಂಗ್ ಬಂದಿತ್ತು, ಅದಕ್ಕೆ ಕಮಿಷನ್ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾವತ್ತು ನಾವು ಸುಮ್ಮನೆ ಇದೀವಿ ಇಲ್ಲಿ
ಸರ್?
ಅಲ್ಲಲ್ಲ,
ಸರ್?
ಥಿಯೇಟರ್ಗಳು ಸಿಗ್ತಿರೋ ಸಾಕಷ್ಟು ಸಿನಿಮಾಗಳು ಒದ್ದಾಡ್ತಾ ಇದ್ದಾರೆ ಸರ್. ಯಾವತ್ತಾದ್ರೂ ಥಿಯೇಟರ್ ಸಮಸ್ಯೆ ಆಗಿದೆ ಅಂತ ಇಂಥ ಒಂದು ಚಿಕ್ಕ ಸಿನಿಮಾಗಾಗ್ಲಿ ದೊಡ್ಡ ಸಿನಿಮಾಗಾಗ್ಲಿ ಸಮಸ್ಯೆ ಆಗಿದೆ ಅಂತ ಯಾವತ್ತಾದ್ರೂ
ಒಂದು
ಸರ್,
ಪ್ರೆಸ್ ಮೀಟ್ ಮಾಡಿ
150 ಸೆಟಪ್ಗಳಿವೆ,
ಇವತ್ತೆಲ್ಲ ಸ್ಕ್ರೀನ್ಗಳು ಖಾಲಿ ಬಿದ್ದಿದ್ದಾವೆ.
ನಿರ್ಧಾರ ತಗೊಂಡಿದ್ದೀರಾ ಸರ್?
150 ಸೆಟಪ್ಗಳಿವೆ.
ನಿರ್ಧಾರ ತಗೊಂಡು ಅದಕ್ಕೆ ನ್ಯಾಯ ಕೊಡಿಸಿರೋದಿದೆಯಾ ಸರ್?
ಸೋನು ಇಲ್ಲ, ನಾನು ಒಬ್ಬ ಎಕ್ಸ್ಪರ್ಟ್ ಆಗಿ ಹೇಳ್ತಾ ಇದ್ದೀನಿ.
ಚೇಂಬರ್ನಲ್ಲಿ ನಿರ್ಧಾರ ತಗೊಂಡು ನ್ಯಾಯ ಕೊಡಿಸಿರೋ ಒಂದೇ ಒಂದು ಉದಾಹರಣೆ ತೋರಿಸಿ ಸರ್.
ಯಾರು ಹೇಳಿ,
ಸರ್, ಇಲ್ಲಿವರೆಗೂ
ತೋರಿಸಿ, ಯಾರೇ
ಕ್ಯೂ ಬಂದ್ರೆ
ಚೇಂಬರ್ಗೆ
ಒಂದೇ ಒಂದು ಸಿನಿಮಾ ಉದಾಹರಣೆ ತೋರಿಸಿ.
ನರಸಿಂಹ ಸರ್,
ಹೋಗ್ಲಿ ಬಿಡಿ ಸರ್, ಈ ವಾರ ರಿಲೀಸ್ ಆಗ್ತಾ ಇರುವಂತ ತಮಿಳು cinema
ಯಾವ ಸಿನಿಮಾ ಹತ್ರ ಬಂದಿದ್ದಾರೆ ಹೇಳಿ ಸರ್.
ಚೇಂಬರ್ಗೆ ಸಾಕಷ್ಟು
ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಯಾವುದು?
ಥಗ್ ಲೈಫ್ ಅನ್ನುವಂಥ cinema ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಇರಿ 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 ಇರಿ, ಅದು ನಿಮಗ್ ಗೊತ್ತಿಲ್ವಾ?
ಹಾ, ನಮ್ ಕೆಲ್ಸನ ಸರ್ ಅದು?
ನಿಮಗ್ ಗೊತ್ತಿಲ್ವಾ ಅದು? ಅಲ್ಲ, ನಿಮಗ್ ಗೊತ್ತಿಲ್ವಾ ಅದು?
ನನ್ನ ಕೆಲ್ಸನ ಸರ್ ಅದು?
ರೀ, ನಿಮಗ್ ಗೊತ್ತಿಲ್ವಾ ಅದು?
ಥಿಯೇಟರ್ ನಿಲ್ಸ್ಬಾರ್ದು ಅನ್ನೋದು ನನ್ನ ಕೆಲಸನ ಸರ್ ಅದು?
ನಿಮಗ್ ಗೊತ್ತಿಲ್ವಾ ಅದು?
ನನ್ನ ಕೆಲಸ ಅಲ್ಲ ಸರ್ ಅದು.
ಇವತ್ತಿನ ದಿವಸ ಅದನ್ನ
ತಮಿಳು cinema ಎಷ್ಟು ಥಿಯೇಟರ್ ರಿಲೀಸ್ ಆಗುವಂತದ್ದು ಮೀಡಿಯಾ ಕೆಲಸ ಅಲ್ಲ ಸರ್, ವಾಣಿಜ್ಯ ಮಂಡಳಿ ಕೆಲಸ ಸರ್ ಅದು.
ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳಿ ರೀ, ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ, ನೀವು ಹೇಳ್ತೀರಾ ಮಾತಾಡ್ತೀರಾ?
ಅದು ಮೀಡಿಯಾ ಕೆಲಸ ಆಗಿದ್ರೆ ನಾನು ಮಾಡೇ ಮಾಡ್ತಿದ್ದೆ ಸರ್ ನಾನು. ಅದು ನನ್ನ ಕೆಲಸ ಆಗಿ ನಾನು ಮಾಡ್ತಿದ್ದೆ ಸರ್. ಅದು ಮೀಡಿಯಾ ಕೆಲಸ ಅಲ್ಲ ಸರ್, ಇದು ಮಾತೃ ಸಂಸ್ಥೆ ಅಂತ ವಾಣಿಜ್ಯ ಮಂಡಳಿ ಇದೆ ಸರ್.
ನಾನು ಹೇಳ್ತೀನಿ ಕೇಳಿ, ನಾನು ಹೇಳಿದ್ರೆ ಕೇಳಿಸ್ಕೊಳ್ಳಿ.
ಅದು ವಾಣಿಜ್ಯ ಮಂಡಳಿ ಸಂಸ್ಥೆ ನಮ್ಮ ಕೆಲಸ ಅಂತ ನೀವ್ ಹೇಳಿ ಸರ್, ನಾವು ಮಾಡ್ತೀವಿ.
ಸರ್, ಆಯ್ತು ಸರ್. ಈಗ ಪರಭಾಷೆ ಸಿನಿಮಾಗಳಿಗೆ ಸರ್, ಅವ್ರ ಇಲ್ಲ, ಅವ್ರ ಪ್ರಶ್ನೆಗೆ
ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಇರಿ ಒಂದ್ ನಿಮಿಷ. ರಾವಣ್ ಅನ್ನೋ ಒಂದು ಪಿಕ್ಚರು, ದಯವಿಟ್ಟು ನೋಡಿ ಇದನ್ನ ಕೇಳಿಸ್ಕೊಳ್ಳಿ.
ಅವ್ರು ಮಾತಾಡ್ಲಿ ಒಂದು ನಿಮಿಷ.
ರಾವಣ್ ಅನ್ನೋ ಒಂದು ಪಿಕ್ಚರು ಬಿಡುಗಡೆ ಆದಾಗ ಎಂಟೈರ್ ಬೆಂಗಳೂರಿನಲ್ಲಿ ಎಲ್ಲಾ ಥಿಯೇಟರ್ಗೂ ಹೋಗಿ ಎಲ್ಲಾ ಪ್ರಿಂಟ್ ಎತ್ಕೊಂಡ್ಬಂದು ನಮ್ಮಲ್ಲಿ ಇದ್ದಿದ್ದು ಏನು ಕರಾರು, ಕರ್ನಾಟಕದಲ್ಲಿ 27 ಚಿತ್ರಮಂದಿರಗಳು ಮಾತ್ರ ಬಿಡುಗಡೆ ಆಗ್ಬೇಕು ಪರಭಾಷೆ ಇದು. ಎರಡನೇ ವಾರ ಆದ್ಮೇಲೆ ಬೇರೆ ಹೋಗ್ಬೇಕು. ನಾನು ವಿಷಯಕ್ಕೆ ಬರ್ತೇನೆ, ದಯವಿಟ್ಟು ಯಾರು ಇದನ್ನ ಡಿಸ್ಟರ್ಬ್ ಮಾಡಬೇಡಿ. ಆ ಸಂದರ್ಭದಲ್ಲಿ ಅವತ್ತು ನಾವು ಮಾಡಿದ್ದನ್ನ CCIಗೆ ಏನು CCIಗೆ ಕೇಸ್ ಹಾಕಿದ್ಮೇಲೆ CCI ನಮ್ಗೆ ಏನಾಜ್ಞೆ ಮಾಡಿದೆ, ಇವತ್ತಿನವರೆಗೂ 1.5 ಕೋಟಿ ಖರ್ಚು ಮಾಡಿದ್ವಿ. 1.5 ಕೋಟಿ ಖರ್ಚು ಮಾಡಿದ್ವಿ. ನಿಮ್ಗೆ ಗೊತ್ತಾ ಸುರೇಶ್ ಅವರೇ?
ಪ್ರಯತ್ನ ಮಾಡಿದ್ರೆ ಹಿಂಗಾಗ್ಬೋದು.
ಇರಿ ಕೇಳಿ, ನಮ್ಮವ್ರು ಇಬ್ರು 3 ಜನ ಹೋಗಿ ಪ್ರತಿ ವಾರ ಕೇಳಿಸ್ಕೊಳ್ಳಿ, ಪ್ರತಿ ವಾರ ಡೆಲ್ಲಿ ಕೋರ್ಟ್ನಲ್ಲಿ ಅಲಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಭಾರತದಲ್ಲಿ ಯಾರು ಯಾವುದೇ ಕಾರಣದಲ್ಲೂ ಬಿಸ್ನೆಸ್ಗೆ ತೊಂದರೆ ಮಾಡಬಾರ್ದು, ಅವರವ್ರ ಬಿಸ್ನೆಸ್ ಅವರು ಮಾಡಬೇಕು, ಇದನ್ನ ಮಾಡಿದ್ದು ತಪ್ಪು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜನ, ನಮ್ಮ ವಾಣಿಜ್ಯ ಮಂಡಳಿಯ 3 ಜನ ಅವತ್ತಿನ ಪದಾಧಿಕಾರಿಗಳ ಮೇಲೆ ಕೇಸಾಗಿದೆ. 1.5 ಕೋಟಿ 1.75 ಕೋಟಿ ಇಲ್ಲಿವರೆಗೂ ನಾವು ಖರ್ಚು ಮಾಡಿದ್ದೀವಿ. ನೀವು ಯಾವ ಮಧ್ಯ ಪ್ರವೇಶ ಮಾಡಬಾರ್ದು ಅಂದಮೇಲೆ ಕೋರ್ಟ್ ತಾಕೀತ್ ಮಾಡಿದ್ಮೇಲೆ ನಾವು ಕೋರ್ಟ್ಗೆ ತಲೆಬಾಗ್ಬೇಕಾ ಬೇಡವಾ? ಇದು ನಮ್ಮನ್ನ ಕಾಡ್ತಾ ಇರೋದು ಸತೀಶ್, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಇದು ಮಾತ್ರ ಕರ್ನಾಟಕಕ್ಕೆ
ಆಯ್ತು ಸರ್. ಈಗ
ಸರ್, ಒಂದೇನ
ಅನ್ವಯ ಆಗುತ್ತೆ, ಬೇರೆ ರಾಜ್ಯದಲ್ಲಿ ಆಗಲ್ವಾ ಸರ್?
ಸರ್, ಬೇರೆ ಯಾವ
ನೀವು ಸತೀಶ್ ಅವರೇ,
ಬೇರೆ ರಾಜ್ಯದಲ್ಲಿ ನಮ್ಮ ಕನ್ನಡ cinema ಅಷ್ಟು ಸುಲಭವಾಗಿ ರಿಲೀಸ್ ಆಗಲ್ಲ ಸರ್, ಅದು ಅರಿವಿರ್ಬೇಕು ಎಲ್ರಿಗೂ.
ರಾಜ್ಯ ಸರ್, ಬೇರೆ ರಾಜ್ಯದಲ್ಲಿ ಬೇರೆ ರಾಜ್ಯದ ಬೇರೆ ರಾಜ್ಯದ
ಬೇರೆ ರಾಜ್ಯಕ್ಕೂ ಅದೇ ಕಮಿಟಿ ಇರುತ್ತೆ ಅಲ್ವಾ ಸರ್? ಬೇರೆ ರಾಜ್ಯಕ್ಕೂ ಅದೇ ಕೋರ್ಟ್ ಇದೆಯಂತ ಸರ್, ನಮ್ಮ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ ಅದು
ಬೇರೆ ರಾಜ್ಯದವರು ಹೋಗಿ, ಇಡೀ ಬೇರೆ ರಾಜ್ಯದವರು ಹೋಗಿ ತಮಿಳುನಾಡು, ಆಂಧ್ರ, ಕೇರಳ ಎಲ್ಲಾರು ಪೆನಾಲ್ಟಿ ಕಟ್ಬಿಟ್ಟು ಬಂದವ್ರೆ. ಈಗ ಅವ್ರು ಯಾರು ಏನು ಮಾತಾಡ್ತಾ ಇಲ್ಲ. ಆಮೇಲೆ ಅದಕ್ಕೂ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ, ನಮ್ಮಲ್ಲಿ ನಮ್ಮವರಿಗೆ ಸ್ವಾಭಿಮಾನ ಕಮ್ಮಿ ಅನ್ನೋದನ್ನ ನಾನು ಒಪ್ಕೊಳ್ತೀನಿ.
ಸರ್? ಆ ಸಿನಿಮಾಗಳನ್ನ ರಿಲೀಸ್ ಮಾಡುವಂತ
ಆತ್ಮಾಭಿಮಾನ
ಇಲ್ಲ ಸರ್,
ನಮ್ಮ ವಿತರಕರು ಸರ್, ಆ ವಿತರಕರಿಗೆ ನೀವು ಕಡಿವಾಣ ಹಾಕ್ಬೋದಲ್ವಾ?
ಅದನ್ನ ಸರ್ ಇವತ್ತು
ನೀವು 100 ಥಿಯೇಟರ್ ರಿಲೀಸ್ ಮಾಡಬೇಡ, 20 ಥಿಯೇಟರ್ ಮಾಡುವಂತ ನೀವು ಅವ್ರ ಮೇಲೆ ಕಡಿವಾಣ ಹಾಕ್ಬೇಕು ಸರ್.
ಸರ್ ಇವತ್ತು ಅವರು ಸರ್
ವಾಣಿಜ್ಯ ಮಂಡಳಿ ಕಡಿವಾಣ ಹಾಕ್ಬೇಕು, ಆ ಕಡಿವಾಣ ಹಾಕ್ತಾ ಇಲ್ವಲ್ಲ
ಅವರೇ ತಗೊಂಡಿದ್ದಾರೆ,
ಇವಾಗ
ನೀವು, ಅದು ನಾವು ಕೇಳ್ತಾ ಇರೋದು
ತಗೊಂಡಿಲ್ಲ, ತಗೊಂಡಿಲ್ಲ.
CCI ಮಧ್ಯ ಬಂದ್ಮೇಲೆ ಅವರು ಕೂಡ
ಕಡಿವಾಣ ಹಾಕಕ್ ಹೋಗಿ ಆಗಿದ್ದು.
ಸರ್. ವಿತರಕರಿಗೆ ಯಾವ ಕೋರ್ಟ್ಗೂ ಇದೆ ಸರ್? ವಿತರಕ ನಮ್ಮವರು ಸರ್,
ಏ
ಸತೀಶ್
ವಿತರಕ ಯಾರು ತಮಿಳ್ನಾಡವರಲ್ಲ ಸರ್, ನಮ್ ಕನ್ನಡದವರೇ ಇರ್ತಾರಲ್ಲ ಸರ್.
ಸರ್
ಮಾತೃ ಸಂಸ್ಥೆ ಮೇಲೆ ಬರ್ತಾರೆ, ಮಾತೃ ಸಂಸ್ಥೆ ಮೇಲೆ ಬಂದಿದ್ದಾರೆ.
ಯಾರು
ನೋಡಿ ನೋಡಿ ಇದನ್ನ
ಆಚೆ ಹಾಕಿ ಅವ್ರನ್ನ, ಆ ಥರ ಯಾಕೆ ಬೇರೆ ಭಾಷೆ ಆಗುತ್ತೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ನಾವು ಕೇಳ್ತಾ ಇರೋದು.
ಬೇರೆ ಬೇರೆ ಪೂರ್ವಾಪರ ತಿಳ್ಕೊಳ್ದೇನೆ ದಯವಿಟ್ಟು ಇವತ್ತೇನ್ ಕರೆದಿದ್ರು ಈ ಒಂದು ಪತ್ರಿಕಾಗೋಷ್ಠಿಗೆ ಇದು ಮಾಡಬೇಡಿ.
ಅಣ್ಣ,
ಇವತ್ತು ಪೂರ್ತಿ ತಿಳ್ಕೊಂಡು ಮಾತಾಡಿ, ಅವತ್ತು ನಾನು ಒಪ್ಕೋತೀನಿ.
ನಾನೊಂದು ಮಾತಾಡ್ತೇನೆ ಅಣ್ಣ, ಸತೀಶ್ ಅವ್ರಿಗೊಂದು ಕೇಳ್ತೀನಿ ಅಣ್ಣ. ಈಗ ನಮ್ಮ ಎಕ್ಸಿಕ್ಯೂಟಿವ್ಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾವುದೇ ತೀರ್ಮಾನ ಮಾಡಿಲ್ಲ ಅಂತ ಕೇಳ್ಬಿಟ್ಟಿದ್ರಿ ಅಲ್ವಾ? ನಮ್ಮ ಮೀಡಿಯಾದವರು ಒಂದು ಕನ್ನಡ cinema ರಿಲೀಸ್ ಆದ್ರೆ ಎಷ್ಟೊತ್ತು ತೋರಿಸ್ತಾರೆ ಸರ್? ಅದೇ ಬೇರೆ ಲ್ಯಾಂಗ್ವೇಜ್ಗಳಾದ್ರೆ 24 ಅವರ್ಸ್ ಹಾಕಿ ನೋಡಿದ್ದೀರಾ ಪ್ಯಾನ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಯಾವ ತೋರಿಸಿದ್ವಿ?
ಅದೆಲ್ಲ ಸರಿಯಾ?
24 ಗಂಟೆ ಬನ್ನಿ ಸರ್, ಡೇಟಾ ತಗೋ ಬನ್ನಿ ಸರ್.
ನೀವು ಸುಮಾರು ಸರ್, ಸುಮಾರು ಎಷ್ಟು ಲಿಸ್ಟ್ ಕೊಡ ನಾನು ಲಿಸ್ಟ್ ಕೊಡ್ತೀನಿ.
ಬೇರೆ ಭಾಷೆಯಲ್ಲಿ 24 ಗಂಟೆ ಯಾವ ತೋರಿಸಿದೀರ ಬನ್ನಿ, ತಗೋ ಬನ್ನಿ, ಡೇಟಾ ತಗೋ ಬನ್ನಿ.
ಒಂದು
ಸರ್, ನಮ್ದು ಆನ್ ಏರ್ ಆಗಿರೋದು ಅಷ್ಟು ಡೇಟಾ ಇರುತ್ತೆ ನಿಮ್ಮ ಹತ್ರ, ತಗೊಬನ್ನಿ.
ಒಂದೇ ಸರ್, ನೀವು ಆಯ್ತು ಮೀಡಿಯಾದ ಬಗ್ಗೆ ಹೇಳ್ಬಿಡ್ತೀನಿ ಕೇಳ್ರಿ ಸರ್.
ಯಾವ 24 ಗಂಟೆ ನಾವು ಹಾಕಿದೀವಿ, ಬನ್ನಿ ಡೇಟಾ ತಗೊಬನ್ನಿ,
ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಿದ್ರಲ್ಲ, ಯಾವ cinema ಟೀಮ್ಗಳು,
ಬನ್ನಿ ಡೇಟಾ ತಗೊಬನ್ನಿ, ನೀವು
ನೀವು ಅದೇ ಕಾಳಜಿ ಇಟ್ಕೊಳ್ಳಿ ಸರ್,
ಯಾವ cinema ಟೀಮು ಸರ್?
ಬನ್ನಿ ಡೇಟಾ ತಗೊಬನ್ನಿ.
ನೀವು ಅದೇ ಕಾಳಜಿ ಇಟ್ಕೊಳ್ಳಿ.
24 ಗಂಟೆ ನಾವು ಯಾವ ಭಾಷೆ
ಸರ್
ನಾವು ಯಾವುದೇ ಕನ್ನಡ ಸಿನಿಮಾಗೆ ನಾವು ಯಾವ ಥಿಯೇಟ್ರವರು
ಬೇರೆ ಭಾಷೆಯಲ್ಲಿ ಹಾಕಿದೀವಿ, ಡೇಟಾ ತಗೊಬನ್ನಿ ನೀವು, ನಾವು
ನಾವು ಪತ್ರ
ಸ್ಪಂದನೆ ಮಾಡ್ತಿಲ್ಲ.
ಮಾತಾಡ್ತೀವಿ.
ಅದನ್ನ
24 ಗಂಟೆ ಡೇಟಾ ತಗೊಬನ್ನಿ ನೀವು ನಮ್ಗೆ.
ನರಸಿಂಹಲ ಸರ್, ಒಂದ್ ನಿಮಿಷ. ನೀವು ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡಿದ್ರ, ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಹೇಳ್ತೀನಿ ಕೇಳಿ.
ಹ್ಞೂ, ನಾನು ನಿಮ್ಮನ್ನೇ ಕೇಳ್ತೀನಿ ನಾನು.
ಆಯ್ತು, ಹಾಗಾದ್ರೆ ಚಿತ್ರೋದ್ಯಮದಲ್ಲಿ ಯಾವ ಕಲಾವಿದ್ರು ಯಾವಾದ್ರೂ ಹೊಸ ತಂಡಗಳಿಗೆ ಅಷ್ಟು ಸುಲಭವಾಗಿ ಸ್ಪಂದಿಸುವಂತ ಪದ್ಧತಿ ಇದೆಯಾ? ಜೊತೆಗೆ ಯಾವ್ದಾರು ಸ್ಟಾರ್ಗಳು ಮನೆ ಹತ್ರ ಹೋಗ್ಬಿಟ್ಟು ಅವ್ರು ಈಸಿಯಾಗಿ ಹೊಸ ತಂಡಕ್ಕೆ ಸಪೋರ್ಟ್ ಮಾಡುವಂತ ಪಾಸಿಬಿಲಿಟೀಸ್ ಇದೆಯಾ? ಒಂದು. ಹಾಗಾದ್ರೆ ನೀವೇನಾದ್ರು ಚಲನಚಿತ್ರ ವಾಣಿಜ್ಯ ಮಂಡಳಿ ಸ್ಟಾರ್ಗಳನ್ನ ಕೇಳಿ ನೀವು ಮಾತನಾಡಿಸುವಂತಹ ಸಾಧ್ಯತೆಗಳು ಮಾಡಿದ್ದೀರಾ?
ಸರ್
ಅದಕ್ಕೆ ಯೂಟ್ಯೂಬ್ ಚಾನೆಲ್ ಓಪನ್
ಅಲ್ಲ ಸರ್,
ನೋಡಿ
ಮಾಡಿದ್ದೀವಿ.
ಫಸ್ಟ್ ಹೇಳಿ, ನಿಮ್ ಇಂಡಸ್ಟ್ರಿ ಸಮಸ್ಯೆ ಹೇಳಿ.
ಅಲ್ಲ
ನೋಡಿ,
ಸ್ಟಾರ್ಗಳು ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ನಾವು ಸ್ಟಾರ್ ಬರ್ತಾರೆ ಅಂತ ನಾವು ಹೋಗ್ತೀವಿ.
ಎಲ್ಲಾದ್ರಲ್ಲೂ ಸಮಸ್ಯೆ ಇದೆ, ಇಲ್ಲ ಅಂತ ಸರ್.
ಜಗೀನ್
ಎಲ್ಲ
ಕೆಲವು ಸಿನಿಮಾಗಳು ನೋಡಕ್ಕೆ ಸಾಧ್ಯತೆಗಳಿರಲ್ಲ, ಕೆಲವು ಸಿನಿಮಾಗಳಿಗೆ ನಾವು ಸ್ಪಂದಿಸೋಕ್ ಸಾಧ್ಯತೆ ಇರಲ್ಲ.
ಒಂದ್ ನಿಮಿಷ. ಹೊಸ ಚಿತ್ರಗಳಿಗೆ
ಅಂತ ಮಾಡಿಲ್ಲ. ಒಪ್ಪಣ ಒಪ್ಪಣ ಓಪನ್ ಆಗಿ ಚರ್ಚೆ ಆಗ್ಲಿ.
ಸರ್, ಖಂಡಿತ ನಾನು ಹೇಳೋದು ನಾವೆಲ್ಲ
ನೀವು ಮಾಧ್ಯಮದ ಪ್ರಶ್ನೆ ಮಾಡಿದ್ರಲ್ಲ, ನಾವು
ಹೊಸಬರಿಗೆ ಪ್ರೋತ್ಸಾಹ ಕೊಡಕ್ಕೆ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿರೋದು.
ಅಲ್ಲ,
ಮಾಡಕ್ಕಾಗಿಲ್ಲ ಸರ್, ಕಾರಣ ಹೇಳ್ತೀವಿ.
ಸರ್, ಇದು
ಮಾಧ್ಯಮನ ಪ್ರಶ್ನೆ ಮಾಡಬಾರ್ದಾ?
ಮಾಡ್ಬಾರ್ದಂತ ಇಲ್ಲ ಸರ್,
ವ್ಯಾಪಾರ ಇದು.
ಅಲ್ಲ, ನಿಮಗಿರೋ ಸ್ವತಂತ್ರ ನಮಗೂ ಇದೆ, ನಿಮಗಿರೋ ಸ್ವತಂತ್ರ ನಮಗೂ ಇದೆ.
ನಾವು ರೀಸನ್ ಹೇಳ್ತಾ ಇದ್ದೀನಿ ರೀ ಸ್ವಾಮಿ, ರೀಸನ್ ಹೇಳ್ತಾ. ಯಾಕೆ ಮಾಡ್ತಾ ಇಲ್ಲ ಕೇಳಿ, ಅದಕ್ಕೆ ಉತ್ತರ ಕೇಳಿ.
ಯಾಕೆ ಪ್ರಶ್ನೆ ಮಾಡಬಾರ್ದು?
ಯಾಕೆ ಮಾಡಿಲ್ಲ ಅನ್ನೋದು ಕಾರಣ ರೀ, ಯಾಕೆ ಮಾಡಿಲ್ಲ ಅನ್ನೋದು ರೀಸನ್ ಹೇಳ್ತೀವಿ
ಅದಕ್ಕೆ ಮಾಧ್ಯಮ ಪ್ರಶ್ನೆ ಮಾಡ್ತಾರೆ ಅಂತ ಕೇಳ್ತಿರಲ್ಲ. ಮಾಧ್ಯಮ ನಾವ್ ಯಾವತ್ತೂ
ಸರ್.
ಇದರಲ್ಲಿ
ಒಂದ್ ನಿಮಿಷ ಸರ್, ನಾನು ಹೇಳೋದು ಕೇಳಿಸ್ಕೊಳ್ಳಿ. ನೀವ್ ಹೆಂಗ್ ಪ್ರಶ್ನೆ ಮಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಅದನ್ನ ಕೇಳಿಸ್ಕೊಳ್ಳಿ.
ಮಾಧ್ಯಮ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಕೊಂಡು ಬಂದಂತವ್ರು.
ಉತ್ತರ ಕೇಳಿಸ್ಕೊಳ್ಳಿ ಸರ್ ಫಸ್ಟ್. ನೀವು ಉತ್ತರ ಕೇಳಿಸ್ಕೊಳ್ಳಿ ಸರ್. ನೀವ್ ಹೆಂಗ್ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೇಳ್ತೀನಿ, ಕೇಳಿಸ್ಕೋಬೇಕು.
ಮಾಧ್ಯಮ ನೀವು ಹೆಂಗ್ ಪ್ರಶ್ನೆ ಮಾಡ್ತಾರೋ ಹಂಗೆ ನಾನು ಪ್ರಶ್ನೆ ಮಾಡೋಕ್ಕಿದೆ ನನಗೆ ಹೇಳಿ.
ಉತ್ತರ ಕೇಳಿಸ್ಕೊಳ್ಳಿ. ನೀವು ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ, ಉತ್ತರ ಕೇಳಿಸ್ಕೊಳ್ಳಿ. ಒಂದ್ ನಿಮಿಷ ನಂಗೆ ಟೈಮ್ ಕೊಡಿ.
ಹೇಳಿ ಸರ್.
ಸರಿ, ನಾವು ಸಪೋರ್ಟ್ ಮಾಡಿಲ್ಲ. ಯಾಕೆ? ಕೆಲವು ಸಿನಿಮಾಗಳು ನಮಗೆ ಸಪೋರ್ಟ್ ಮಾಡೋಂಥ ಕಂಟೆಂಟ್ ಇರಲ್ಲ. ಕೆಲವು ಸಿನಿಮಾಗಳಲ್ಲಿ ಸ್ಟಾರ್ ಕಾಸ್ಟ್ ನಮಗೆ ಕಂಟೆಂಟ್ ಮಾಡೋಂಥ ಸಾಧ್ಯತೆಗಳಿರಲ್ಲ.
ಯಾರು ಫ್ರೀಯಾಗಿ ಯಾರು ಬರಲ್ಲ.
ಇನ್ನ ಕೆಲವು ಇರಿ ಸರ್, ಇನ್ನ ಕೆಲವು ಸಿನಿಮಾಗಳಿಗೆ ಸ್ಪಂದಿಸೋಕೆ ಅವ್ರು ಯಾರು ನಮ್ಮನ್ನ ಕೇಳ್ಕೊಂಡಿರಲ್ಲ, ಅವುಗಳ ಬಗ್ಗೆ ನಮಗೆ ಮಾಹಿತಿನೇ ಇರಲ್ಲ.
ಹೇಳಿ
ಸೊ ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಕೆಲವು ಮಾಡಿರಲ್ಲ, ಒಪ್ತೀವಿ. ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದ್ದೀರಾ cinema support ಮಾಡೋದು?
YouTube channel ಓಪನ್ ಮಾಡಿದೀವಿ ಹೊಸ
ಸರ್, ನಾವು ಕೆಲವರು
ಅಲ್ಲ ಹೇಳಪ್ಪ, ಅವ್ರನ್ನ ಬೇರೆ ರೀಸನ್ ಇದೆಯಾ?
ಚಿತ್ರಗಳಿಗೆ ಪ್ರಚಾರಿಸ್ತಾ ಇದೀವಿ.
ನಮ್ದು ಕೇಳಿಸ್ಕೊಳ್ಳಿ, ನಮ್ದು ಕೇಳಿಸ್ಕೊಳ್ಳಿ ಸರ್.
ಇವರೇ
ನೀವು ಎಷ್ಟು ಹೊಸ ಸಿನಿಮಾಗಳಿಗೆ ಬಂದು ಸಪೋರ್ಟ್ ಮಾಡಿದ್ದೀರಾ ಸರ್?
ಇರಿ ಸರ್. ಅಲ್ಲ ಸರ್,
ದುಡ್ಡು ಕೊಡ್ಬೇಕ್ರಿ ಪಬ್ಲಿಸಿಟಿ.
ನೀವು ಎಷ್ಟು ಹೊಸ ಸಿನಿಮಾಗಳಿಗೆ ಬಂದು ಸಪೋರ್ಟ್ ಮಾಡಿದ್ದೀರಾ
ನೀವೇನು ಸಮಸ್ಯೆಗಳು ಹೇಳ್ತಾ ಇದ್ದಾರಲ್ಲ, ಅದೇ ಎಕ್ಸಿಬ್ಯೂಟರ್ ಲೈನಲ್ಲೂ ಸಮಸ್ಯೆಗಳಿದೆ ಸರ್.
ಹೇಳಿ?
ಅವ್ರದ್ದು ಒಂದು ಜೀವನ, ಒಂದು ಜೀವನ ಸರ್, ಒಂದು ಜೀವನ ಅಡಗಿದೆ ಅದರಲ್ಲಿ.
ಅದೇ ನೀವು ಸಮಸ್ಯೆ ಹೇಳಿದ್ದಾಯ್ತು, ನೀವು ಸಪೋರ್ಟ್ ಮಾಡಿದ್ದೇಳಿ.
ನೀವೇನಂದ್ರೆ 4 ತಿಂಗಳಿಂದ cinema ಇಲ್ಲ, ಯಾವ ಜನ ಬರ್ತಾರೆ ಥಿಯೇಟರ್ಗಳಿಗೆ? ನಾವ್ ಹೆಂಗ್ ನೋಡ್ಸ್ಬೇಕು ಹೇಳಿ?
ಅದಕ್ಕೆ ಏನ್ ಮಾಡಿದಿರ ಹಾಗಾದ್ರೆ?
ಏನ್ ಮಾಡಿದ್ವಿ ಅಂದ್ರೆ ನಾವು ಕನ್ನಡ ಬಂದ್ರೆ ಆದ್ಯತೆ ಕೊಟ್ಕೊಂಡೇ ಬರ್ತಾ ಇದೀವಿ.
ಅದಕ್ಕೆ ನೀವೇನ್ ಮಾಡಿದಿರಾ? ಅದಕ್ಕೆ ನೀವೇನ್ ಮಾಡಿದಿರ ಸರ್?
ಜಗ್ಗಿನವ್ರೆ, ಜಗ್ಗಿನವ್ರೆ,
ನೀವು ಸರಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
ಕನ್ನಡ ಬಂದಾಗ ಆದ್ಯತೆ ಕೊಟ್ಕೊಂಡೇ ಬರ್ತೀವಿ.
ಜಗ್ಗಿನವ್ರೆ, ಒಂದು ಜಗ್ಗಿನವ್ರೆ, ಒಂದು ನಮ್ಮ
ಅಲ್ಲ, ಮಾತಾಡೋದೇ
ಸರಿ, ಮುಗಿಸ್ಬಿಡಪ್ಪ, ಆಯ್ತು ಅಷ್ಟೇ, ಅದಕ್ಕೆ ಕೇಳಿಸ್ಕೊಳ್ಳಿ.
ಜಗನ್, ನೀವು ಕೇಳಿದ್ರಲ್ಲ, ನೀವು ನಮ್ಮ ನಿರ್ಮಾಪಕರು ಒಂದು ಕಂಪ್ಲೇಂಟ್ ಇದೆ. ಏನಂದ್ರೆ ನಿಮ್ಗೆ ಕಮರ್ಷಿಯಲ್ ಕೊಟ್ರೆ ಮಾತ್ರ ನೀವು ಪ್ರಚಾರಗಳು ಮಾಡ್ತೀರಾ ಅನ್ನೋದು ಸುಮಾರು ಜನ ನಿರ್ಮಾಪಕರು ಕಂಪ್ಲೇಂಟ್ ಇದೆ.
ಯಾರು ಹೇಳವ್ರೆ?
ಸುಮಾರು ಜನ ಕೊಟ್ಟಿದ್ದಾರೆ.
ನೀವು ಸುಮ್ ಸುಮ್ನೆ ಗಾಳಿಲಿ ಗುಂಡುಡೆ ಕೆಲಸ ಬೇಡ ಸರ್,
ಅಲ್ಲ, ಒಂದ್ ಹೇಳ್ತೀನಿ ಕೇಳಿ, ಇಲ್ಲ,
ಸರ್, ನಾವು ಹಾಕೊಂಡಿರ್ತೀವಿ ಸರ್.
ಗಾಳಿಲಿ ಗುಂಡುಡೆ ಕೆಲಸ ಇಲ್ಲದೆ ರೀ.
ನಾವು
ಪ್ರವೀಣ್ ಸರ್, ಒಂದ್ ಹೇಳ್ತೀನಿ, ಚಲನಚಿತ್ರ ವಾಣಿಜ್ಯ ಮಂಡಳಿಲಿ ಒಂದು ಟೈಟಲ್ ರಿಜಿಸ್ಟ್ರೇಷನ್ ಹಾಕ್ಬೇಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಬಂದು ಸುಮ್ಮನೆ cinema ಮಾಡ್ತಾರ?
ಕಮರ್ಷಿಯಲ್ ಅನ್ನೋ ಇಲ್ವೇ ಇಲ್ಲ,
ಒಂದು ಪ್ರೊಸೀಜರ್ ಇದೆ. ಆ ಮಿನಿಮಮ್ ಪ್ರೊಸೀಜರ್ ಎಲ್ಲದರಲ್ಲೂ ಇರುತ್ತೆ. ಅದನ್ನ ಹೊರತುಪಡಿಸಿ ನಾವು ಸಪೋರ್ಟ್ ಮಾಡಿರ್ತೀವಿ. ಇದನ್ನು ಹೇಳ್ತೀನಿ, ನಮ್ಮ ಚಾನಲ್ಗಳಿಗೆ.
ಜಗೀನ್, ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ನಮ್ಮ ನಿರ್ಮಾಪಕರು.
ನಮ್ಮ ನಿರ್ಮಾಪಕರ ವಲಯದ ಒಬ್ಬ ದಯಾಳ್ ಪದ್ಮನಾಭನ್ ಅವರು ಕರೆದಂತ ಪತ್ರಿಕಾಗೋಷ್ಠಿಗೆ 3 ಜನ ಕೂಡ ಇರ್ಲಿಲ್ಲ. ಅದು ಆಮೇಲೆ ರೈಟಿಂಗ್ ಅಲ್ಲಿ ಲೆಟರ್ ಕೊಟ್ಟಿದ್ದಾರೆ.
ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ.
ಲೆಟರ್ ಇದೆಯಲ್ಲ ಇಲ್ಲಿ?
ಲೆಟರ್ ಕೊಟ್ಟಿದ್ದಾರೆ.
ಆಮೇಲೆ ಹೊಸಬ್ರಿಗೆ ಏನ್ ಮಾಡಿದಿರಿ ಅಂತ ಕೇಳ್ತಾ ಇದೀರಲ್ಲ, ಹೊಸಬ್ರಿಗೆ ಏನ್ ಮಾಡಿದೀವಿ ಅಂದ್ರೆ ಈ ರೀತಿ ಸಮಸ್ಯೆಗಳಾಗಿದ್ರಿಂದ ವಾಣಿಜ್ಯ ಮಂಡಳಿಯಿಂದಲೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಹೊಸ ಹೊಸ ಪ್ರತಿಭೆಗಳ ಚಿತ್ರಗಳ ಟೀಸರ್ಗಳನ್ನ ಅದ್ರ ಮೂಲಕ ಹಾಕ್ತಾ ಇದೀವಿ.
ಅವ್ರಿಗೆ ಜಗ್ಗಿನ ನೀವೇ ಹೇಳಿದ್ರೆ ಹೊಸ ಹೊಸ ಆರ್ಟಿಸ್ಟ್ ಕಂಟೆಂಟ್ ಇಲ್ಲ ಅಂತ ಹೇಳಿದ್ರೆ, ಹಂಗಾರೆ ಕಂಟೆಂಟ್ ಇಲ್ಲ ಹೊಸ ಆರ್ಟಿಸ್ಟ್
ಈ ತರ ನಿಮ್ ಪ್ರಶ್ನೆ
ಇಲ್ಲ ಅಂತ ಕೆಲವು ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ, ಕೆಲವು ಅಂತ ಇರುತ್ತೆ.
ಮಾಡಲ್ವಾ? ಅದೇ ಕೆಲವು ಅದನ್ನೇ ಸರ್, ಈಗ ಮಾಡ್ಬೇಕಾದ್ರೆ ಎಲ್ಲರೂ ಮಾಡ್ಬೇಕು.
ಟಾಪಿಕ್ ಬಿಟ್ಬಿಟ್ಟು ಮಡೆನೂರು ಮನು ಬಗ್ಗೆ ಮಾತಾಡಿ.
ಅಷ್ಟಕ್ಕೆ ನಾವು ಕಟ್ಟಿರೋದು.
ಡೈವರ್ಟ್ ಆಗ್ತಾ ಇದೆ.
ಓಕೆ, ಅದನ್ನ ಕರೆಕ್ಟ್ ಆಯ್ತು.
ಮನು ಬಗ್ಗೆ ಮಾತಾಡಿ, ಅವನ ವಿಷಯದ ಬಗ್ಗೆ ಮಾತಾಡ್ಬಿಟ್ಟು ಕಂಪ್ಲೀಟ್ ಮಾಡಿ.
ರೈಟ್.
ಸರ್, ಈಗ ನಾನು ಅದಕ್ಕೆ ವಿಷಯಕ್ಕೆ ಬಂದೆ. ಅವರು ನಮಗೆ ಹೇಳ್ತಾರೆ, ಪರವಾಗಿಲ್ಲ, ಟೈಮ್ ಇದೆ, ಒಂದು 8 ಪಾಯಿಂಟ್ ಇದೆ, ಹೇಳ್ಬೋದಾ?
ಹಾ, ಹೇಳ್ಬಿಡಿ ಸರ್, ಹೇಳ್ಬಿಡಿ.
ಅಲ್ಲ, ಯಾಕೆಂದ್ರೆ ಅಲ್ಲ, ಒಂದೊಂದೇ ಅದು ಪೂರ್ತಿ ಹೇಳಕ್ಕಾಗಲ್ಲ, ಪ್ಲೀಸ್. ಕೆಲವು ನಮಗೆ ಸಲಹೆ ಕೊಟ್ಟಿದ್ದಾರೆ, ಕೆಲವರು ವಿರೋಧ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವು ಯಾವ ಗೊಂದಲದಲ್ಲಿ ನಾವು ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ನಿಮ್ ಮುಂದೆ ಇಡ್ತೀನಿ ಅಷ್ಟೇ, ದಯವಿಟ್ಟು ಕೇಳ್ಕೊಳ್ಳಿ. ಕಮಲ್ ಹಾಸನ್ ಸಿನಿಮಾದ ಆಯ್ತಾ? ಅದಾದ್ಮೇಲೆ ಮಡೆನೂರು ಮನು ಇತ್ತೀಚೆಗೆ ನಟ shivarajkumar, darshan, druvasarja ಮುಂತಾದವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು ಮಾಹಿತಿ ನೀಡಲು ಮಧ್ಯಾಹ್ನ 3 ಗಂಟೆಗೆ ಪತ್ರಿಕಾಗೋಷ್ಠಿ ಎಂಬ ಒಂದು ಆಹ್ವಾನ ಪ್ರಚಾರಕರ್ತರ ಮೂಲಕ ನನ್ನ ಫೋನಿಗೆ ಬಂದು ಬಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ಪತ್ರಿಕಾಗೋಷ್ಠಿಯನ್ನು 12:30ಕ್ಕೆ ಹಿಂದೂಡಲಾಗಿದೆ, ಯಾಕೆಂದರೆ 3 ಗಂಟೆಗೆ ಕಮಲ ಹಾಸನ್ ಪತ್ರಿಕಾಗೋಷ್ಠಿ ಇದೆ ಅನ್ನುವ ಸುದ್ದಿಯೂ ಬಂತು. ಈ ಹಿನ್ನೆಲೆಯಲ್ಲಿ ಕೆಲವು ಮಾತು. ಒಂದು, ಮಡೆನೂರು ಮನು ಯಾರು? ಆತನಿಗೋಸ್ಕರ ಕೇಳಿಸ್ಕೊಳ್ಳಿ, ಆತನಿಗೋಸ್ಕರ ನೂರಾರು cinema ಪತ್ರಕರ್ತರು 4-5 ಗಂಟೆ ವ್ಯರ್ಥ ಮಾಡಬೇಕೆ? ಆತ ಸಾಮಾಜಿಕ ಜಾಲತಾಣದಲ್ಲಿ shivarajkumar ಮತ್ತಿತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ನೀವೇನು ಕಲಾವಿದರ ಸಂಘದವರೇ? ನಿಮ್ಮದು ದಯವಿಟ್ಟು ನಿಮ್ಮದು ನಿರ್ಮಾಪಕರ, ಹಂಚಿಕೆದಾರರ ಮತ್ತು ಪ್ರದರ್ಶಕರ ಒಕ್ಕೂಟವಲ್ಲವೇ? ಇದನ್ನೆಲ್ಲ ಕಲಾವಿದರ ಸಂಘ ನೋಡಿಕೊಳ್ಳುವುದಿಲ್ಲವೇ? 2, ಹಿರಿಯ ಕಲಾವಿದರು ನಿಮಗೇನಾದರೂ ದೂರು ಕೊಟ್ಟಿದ್ದಾರೆಯೇ? ಇಲ್ಲದೆ ಹೋದರೆ ಯಾವ ಆಧಾರದ ಮೇಲೆ ನೀವು ಮನು ಮಡೆನೂರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತೀರಾ? 3, ಆ ಮಾತುಗಳನ್ನು ಆಡಿದ್ದು ಮಡೆನೂರು ಮನು ಅನ್ನುವುದು ನಿಮಗೆ ಖಾತ್ರಿ ಇದೆಯೇ?
ಅವನ ಧ್ವನಿಯನ್ನು ಫಾರೆನ್ಸಿಕ್ ವಿಭಾಗಕ್ಕೆ ಕಳಿಸಿದ್ದೀರಾ? ವರದಿ ಬಂದಿದೆಯಾ? ಈಗ AI ಮೂಲಕ ಯಾರ ಧ್ವನಿಯನ್ನು ಬೇಕಿದ್ದರೂ ಮರು ಸೃಷ್ಟಿ ಮಾಡಬಹುದು ಎಂಬುದು ನಿಮಗೆ ಗೊತ್ತಿಲ್ಲವೇ? 4, madenur manu ಆಡಿರುವ ಮಾತುಗಳೇ ಅವು ಅಂತ ಗೊತ್ತಾದರೆ ನೀವೇನು ಮಾಡಲಿದ್ದೀರಿ? ಮನುವನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುತ್ತೀರಾ? ಆ ಹಕ್ಕು ನಿಮಗೆ ಕೊಟ್ಟವರು ಯಾರು? ದುಡಿಯುವ ಹಕ್ಕು ಕಸಿದುಕೊಳ್ಳುವುದು ಬಹುದೊಡ್ಡ ಅಪರಾಧ ಅನ್ನುವುದು ನಿಮಗೆ ಗೊತ್ತೇ? ಹೀಗೆ ಮಾಡುವ ಮೂಲಕ ನೀವು ಮಹಾನ್ ನಟರಿಗೆ ಅವಮಾನ ಮಾಡುತ್ತೀರಿ ವಿನಃ ಅವರ ಗೌರವ ಹೆಚ್ಚಿಸುವುದಿಲ್ಲ. 5, ಹಿರಿಯರು ಸಜ್ಜನರು ಆದ shivarajkumar ಬಗ್ಗೆ ಯಾರೋ ನಿನ್ನೆ ಮೊನ್ನೆ ಬಂದ ಹುಡುಗನೊಬ್ಬ ಕುಡಿದು ಕುಡಿದು, ಇದು ಪತ್ರಕರ್ತರು ಮಾತಾಡ್ತಿರೋದು ನಾನಲ್ಲ, ಕುಡಿದು ಏನೋ ಮಾತಾಡಿರ್ಬೋದು, ನನಗಂತೂ ಅದು ಗೊತ್ತಿರಲಿಲ್ಲ, ಯಾವ ಪತ್ರಿಕೆಗಳಲ್ಲೂ ಅನ್ನೋ ವರದಿಯಾಗಿಲ್ಲ, ಟೆಲಿವಿಷನ್ ಕೂಡ ಅದನ್ನು ಇಗ್ನೋರ್ ಮಾಡಿದೆ. ನೀವು ಈ ಬಗ್ಗೆ ಮಾಹಿತಿ ನೀಡಿ ಅದನ್ನು ಜಗತ್ ಜಾಹೀರಾತು ಮಾಡುವುದಿಲ್ಲವೇ? ನೀವು ಜವಾಬ್ದಾರಿಯುತ ವಾಣಿಜ್ಯ ಮಂಡಳಿಯಾಗಿ ಮುಂದಿನ ವಾರ 100-200 ಸ್ಕ್ರೀನ್ಗಳಿಗೆ ಅಪ್ಪಳಿಸುವ ಕಮಲ್ ಹಾಸನ್ ತಮಿಳು ಸಿನಿಮೆಯ ಥಗ್ ಲೈಫ್ ಬಿಡುಗಡೆಯಿಂದಾಗಿ ಕನ್ನಡದ ಸಿನಿಮಾಗಳಿಗೆ ತೊಂದರೆ ಆಗುವುದನ್ನು ನಿಜಕ್ಕೂ ತಡೆಯಬೇಕಿತ್ತು. ಆದರೆ ಕಮಲ್ ಹಾಸನ್ ಪ್ರೆಸ್ ಮೀಟ್ ಕರೆದಿದ್ದಾರೆ ಅನ್ನುವ ಕಾರಣಕ್ಕೆ ನಿಮ್ಮ ಪ್ರೆಸ್ ಮೀಟ್ ಸಮಯವನ್ನೇ ಬದಲಾಯಿಸುವಷ್ಟು ದುರ್ಬಲರೇ ನೀವು. ನಿಮ್ಮದು ವಾಣಿಜ್ಯ ಮಂಡಳಿಯಾಗಿ ನಾವು 3 ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಟುಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡಿಕೊಳ್ಳಲಿ ಅನ್ನಬೇಕಿತ್ತು. ಅದು ಬಿಟ್ಟು ನಿನ್ನೆ ಮೊನ್ನೆ ಬಂದ ಬಡಪಾಯಿ madenur manu ಅವರನ್ನು ಅದುಮಿಡಲು ಹೊರಟಿದ್ದೀರಾ? ಕಳೆದ ವಾರ ಬಾನು ಮುಸ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಬಂತು. ಬಾನು ಮುಸ್ತಾಕ್ ಅವರ ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ cinema ಮಾಡಿದ್ದರು. ಅದಕ್ಕೆ 3 ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ತಾರಾ ಅವರಿಗೆ ಅತ್ಯುತ್ತಮ ನಟಿ ಎಂಬ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ cinema ಅದು. ವಾಣಿಜ್ಯ ಮಂಡಳಿ ಬಾನು ಮುಸ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಿತ್ತು. ನಿಮಗೆ ಅದು ನೆನಪಾಗಲಿಲ್ವೇ? ಕೊನೆಯದಾಗಿ, ವಾರ ವಾರವೂ ಸಿನಿಮಾಗಳು ಬರುತ್ತವೆ ಹೋಗುತ್ತವೆ. ಈ ವರ್ಷ ಬಂದ 100 ಸಿನಿಮಾಗಳ ಪೈಕಿ ಒಂದು ಕೂಡ ದುಡ್ಡು ಮಾಡಿಲ್ಲ. ನಿರ್ಮಾಪಕ ಕಂಗಲಾಗಿದ್ದಾನೆ. ನಿರ್ದೇಶಕರು ಏನು ಮಾಡುವುದು ತೋಚದೆ ಕೂತಿದ್ದಾರೆ. ಕಲಾವಿದರಿಗೆ ಕೆಲಸ ಇಲ್ಲ. ಇಂಥ ಹೊತ್ತಲ್ಲಿ ಸರ್ಕಾರ ಜೊತೆ ಮಾತಾಡಿ OTT ಕೇಳುವುದು, ಸರ್ಕಾರದ ಮಲ್ಟಿಪ್ಲೆಕ್ಸ್ ದರವನ್ನು 200 ರೂಪಾಯಿ ಇಳಿಸುವ ಪ್ರಸ್ತಾಪ ಜಾರಿಯಾಗುವಂತೆ ನೋಡುವುದು ಬಿಟ್ಟು ಬೆಟ್ಟ ಅಗೆದು ಕೇಳಿ ಬೆಟ್ಟ ಅಗೆದು ಇಲಿ ಹಿಡಿದರು ಎಂಬಂತೆ madenur manu ಆಡಿದ ಈ ಮಾತುಗಳ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿ ಕರೆಯುತ್ತಿದ್ದೀರಿ. ಇದು ವಾಣಿಜ್ಯ ಮಂಡಳಿ ಮಾಡಬೇಕಾದ ಕೆಲಸವೇ? ಯೋಚಿಸಿ. 30 ವರ್ಷಗಳಿಂದ ಚಿತ್ರರಂಗದ ಜೊತೆಗಿದ್ದು ವಾಣಿಜ್ಯ ಮಂಡಳಿಯ ಗಣ್ಯರನ್ನು ಅವರ ಸಾಧನೆಗಳನ್ನು ನೋಡಿದವನಾಗಿ ನೋವಿನಿಂದ ಹೇಳುತ್ತಿದ್ದೇನೆ. madenur manu ಆಡಿರುವ ಮಾತುಗಳು ತಲುಪದಷ್ಟು ಎತ್ತರದಲ್ಲಿ shivarajkumar, darshan, druvasarja ಇವರೆಲ್ಲ ಇದ್ದಾರೆ. ದಿನವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾರೋ ಯಾರಿಗೋ ಯಾರೋ ಯಾರಿಗೋ ಇದ್ದಕ್ಕಿದ್ದಂತೆ ಕೆಟ್ಟದಾಗಿ ಬೈಯುತ್ತಿರುತ್ತಾರೆ. ಅದಕ್ಕೆಲ್ಲ ವಾಣಿಜ್ಯ ಮಂಡಳಿ ಅಂತ ಘನತೆಯುಳ್ಳ ಸಂಸ್ಥೆಗಳು ಪತ್ರಿಕಾಗೋಷ್ಠಿ ಕರೆಯಬಾರದು.
ದೊಡ್ಡ ಸಂಸ್ಥೆಗಳ ದೃಷ್ಟಿ ಮತ್ತು ಧ್ಯೇಯ ಕೂಡ ದೊಡ್ಡದೇ ಆಗಿರಬೇಕು ಅಲ್ಲವೇ? ಈಗ ಇಷ್ಟ ಇದು 30 ವರ್ಷದಿಂದ 35 ವರ್ಷದಿಂದ ನಾವು ನೋಡ್ಕೊಂಡ್ ಬಂದಂತ ಪತ್ರಕರ್ತರು ಜೋಗಿ. ನಾನು ನಿಮ್ಮ ಸಲಹೆ ಇಷ್ಟು ಎಲ್ಲ ಕೆಲವು ಇದಾವೆ, ಇಷ್ಟು ಗೊಂದಲ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಪತ್ರಿಕೋದ್ಯಮಿಗಳು ತಾನೆ ಅವರೇ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ಬೆಟ್ಟ ಅದು ಇಲ್ಲಿ ಹಿಡ್ದಂಗೆ ಇದೆಲ್ಲ ಹಿಡ್ದಾಗ ನಾವೇನು ಗೊಂದಲ
ಮಾತಾಡ್ಕೋಬೋದಾಗಿತ್ತಲ್ವಾ? ಒಂದು ಎರಡನೇದು ಮಡೆನೂರು ಮನು
ನಾನೀಗ ಪತ್ರಿಕಾಗೋಷ್ಠಿ ಕರೆದು ಮನು ವಿಷಯ ಮಾತಾಡಿದಾಗ ಇಂಥ ವಿಷಯಗಳೆಲ್ಲ ಬಂದಿದ್ದಾವೆ ಅಂತ ಪ್ರಸ್ತಾಪ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಇಟ್ಟನೆ ಹೊರತು ನಾನು ಯಾರನ್ನೂ ಕೂಡ
ಓದಿದ್ವಿ ಸರ್ ಅವೆಲ್ಲ.
ಇದಕ್ಕೇನು ಬೆಲೆನೇ ಇಲ್ವಾ? ಇದಕ್ಕೇನು ಇದನ್ನ ಇಗ್ನೋರ್ ಮಾಡೋದಾ? ನೀವೇ ಹೇಳಿ ಸರ್, ಇದನ್ನ ಇಗ್ನೋರ್ ಮಾಡ್ಬೋದಾ? ಅವ್ರು ಹಂಗ್ ಬರ್ದಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಬರ್ದಿಲ್ಲ.
ಫೇಸ್ಬುಕ್ ಅದು ವೈಯಕ್ತಿಕ ಸರ್, ಪರ್ಸನಲ್ ಸರ್, ಅದು ವೈಯಕ್ತಿಕ ಅವ್ರ ಚಾನೆಲ್ ಅಲ್ಲಿ
ಬರ್ದಿಲ್ಲ. ಅವರು ಕೆಲವು ನೋಡಿ, ನಾನಿಲ್ಲಿ ಅವರನ್ನ ಯಾವುದೇ ಕಾರಣದಲ್ಲೂ ಒಂದ್ ನಿಮಿಷ ಯಾರಿದ್ರಲ್ಲೂ ಕೂಡ ಅವ್ರನ್ನ ದೂಷಣೆಯನ್ನು ಮಾಡ್ತಾ ಇಲ್ಲ. ಮತ್ತೊಂದು ಇಲ್ಲ, ಒಂದ್ ನಿಮಿಷ. ಯಾಕೆಂದ್ರೆ ಅವರು ನನಗೆ 35 ವರ್ಷ ಗೆಳೆಯರು. ಅದೇನೇ ಇರಲಿ ಸರ್, ಇವಾಗ ಅದು ಏನು ಆಗೋವರೆಗೂ ಏನು ಹೇಳಿದ್ದಾರೆ ಅಸಹಕಾರ ಅನ್ನೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣದಲ್ಲೂ ಅವ್ರ ಮೇಲೆ ಈಗ ವಾಣಿಜ್ಯ ಮಂಡಳಿ ಈಗಾಗಲೇ ಕಂಪ್ಲೇಂಟ್
ಕೊಡ್ತಾ ಇದ್ದೀವಿ ಸರ್. ಕಂಪ್ಲೇಂಟ್ ಲಾಕ್ ಮಾಡ್ತಾ ಇದ್ದೀವಿ.
ಕೆಲಸ ನಾವು ಮಾಡ್ತೀವಿ ಸರ್.
ಎಲ್ಲ ಸಂಘ ಸಂಸ್ಥೆ
ಅದು ಯಾವ ರೀತಿ ತಿರುವು ತಗೊಳ್ತಾರೆ ತಗೊಳ್ಳಿ.
ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್
ಹೌದು ಹೌದು, ಸರಿ ಸರ್.
ಇನ್ನೊಂದು.
ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯದ ಮೇರೆಗೆ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ.
ಹೋದ ವರ್ಷ ಡೈರೆಕ್ಟರ್ ವಿನೋದ್ ಕೊಂಡಾಲೆ, ಮಠ ಗುರುಪ್ರಸಾದ್, ಆಮೇಲೆ ಸೌಂದರ್ಯ ಸತೀಶ್ ಪ್ರೊಡ್ಯೂಸರ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದ್ರಲ್ಲಿ ಇಬ್ರು ಡೈರೆಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಸಮಸ್ಯೆ ಕಾರಣ ಅಂತ ಎಲೆಕ್ಷನ್ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಟೈಮಲ್ಲಿ ನಾನು ಇದೇ ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದಾದ್ಮೇಲೆ ನಾವು ಅವರ ಕುಟುಂಬಗಳನ್ನ ಸಂಪರ್ಕ ಮಾಡ್ತೀವಿ, ಅವ್ರಿಗೇನಾದ್ರು ಆರ್ಥಿಕ ನೆರವು ಕೊಡ್ಬೇಕಾ ಕೊಡ್ತೀವಿ ಅಂತ ಹೇಳಿದ್ರಿ. ಒಂದು ಇವತ್ತು ಬೆಳಗಿನ ಜಾವ ಅಥವಾ ನಿನ್ನೆ ನೈಟ್ ಒಬ್ರು ಆಕ್ಟರ್ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ, ಆಯ್ತಾ?
ಶ್ರೀಧರ್ ನಾಯ್ಕ್ ಅಂತ
ಮೊನ್ನೆ ಒಬ್ರು ಡೈರೆಕ್ಟರ್ ಶಂಕರ್ ನಾಗ್ ಅಂತ ಹಾರ್ಟ್ ಅಟ್ಯಾಕ್ ಬಂದು ಮೊನ್ನೆ ನೈಟ್ ತೀರ್ಕೊಂಡಿದ್ದಾರೆ. ಯಾರ ಕುಟುಂಬಕ್ಕೆ ಏನ್ ನೆರವು ಕೊಡ್ತಾ ಇದ್ದಾರೆ?
ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ ಅವರ ಮನೆಗೆ ತತ್ಕ್ಷಣದಲ್ಲಿ ತೀರ್ಕೊಂಡ್ರು ಅಂತ ಗೊತ್ತಾದ ತಕ್ಷಣ 50,000 ಕಳಿಸ್ಕೊಡ್ತೀವಿ. ಜೊತೆನಲ್ಲಿ 4 ಲಕ್ಷ ರೂಪಾಯಿ, 2 ಲಕ್ಷ ಇದ್ದಿದ್ರೆ ಈಗ 4 ಲಕ್ಷ ಮಾಡಿ ನಮ್ಮ ಸದಸ್ಯರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ.
ನಮ್ಮ ಸದಸ್ಯರಿಗೆ,
ಅಲ್ಲ, ಅವ್ರಿಗೆ ಸದಸ್ಯರಾಗಿದ್ರೆ, ತೀರ್ಕೊಂಡವ್ರಿಗೆ ಸದಸ್ಯರಾಗಿದ್ರೆ ಅವ್ರಿಗೂ ಕೂಡ ಹೋಗುತ್ತೆ.
ಸೋನು ನಿಗಮ್ ಏನ್ ಮಾಡಿದ್ರಿ?
ಸೋನು ನಿಗಮ್ಗೆ ಏನ್ ಮಾಡಿದ್ದಾರೆ ಹೇಳಿ?
ಸರ್, ಮೊನ್ನೆ ಒಂದು ಕುಲದಲ್ಲಿ ಮೇಲೆ ಅದಕ್ಕೆಲ್ಲ ಆಯ್ತಲ್ಲ ಸರ್, ಅದ್ರಲ್ಲಿ ಒಂದು ಸಾಂಗ್ ಆಡಿತ್ತು ಸರ್, ಅದನ್ನ ಬ್ಯಾನ್ ಮಾಡಿದ್ದಾರೆ ಸರ್ ಅವರು.
ನಿಮ್ದೇನು ಅಂತ?
ಈಗ ಇನ್ನೂ ತೀರ್ಮಾನ ತಗೊಂಡಿಲ್ಲ ಸರ್. ಈಗ ನಾಯಕ ನಟರೆಲ್ಲ ಕರೆಸ್ತಾ ಇದ್ವಿ, ಅದೆಲ್ಲ ಆದ್ಮೇಲೆ ಮೀಟಿಂಗ್ ಆದ್ಮೇಲೆ ಅವ್ರು ಈ ಸಸ್ಪೆಂಡಲ್ಲೇ ಇದ್ದಾರೆ ಸರ್ ಇಲ್ಲಿವರೆಗೂ.
ಮಾಡಿ ಒಂದು 2 ತಿಂಗಳಾಗ್ತಾ ಬಂತು, ಯಾವಾಗ
ಸರ್ ಈಗ
ಒಂದು ವಾರದಲ್ಲಿ ಮೀಟಿಂಗ್ ಮಾಡ್ತೀವಿ, ಹೇಳ್ತೀವಿ ಅಂದ್ರೆ
ಗಮನಕ್ಕೆ ಬಂದಿದ್ದೆ ನಿಜವಾದ ಏನ್ ಬೇಕೋ ಆ ಪ್ರಯತ್ನ ಪಡ್ತೀವಿ
ಎಲ್ಲಾರು ಸರ್. ಅವ್ನು ಬೇರೆಯವನಲ್ಲ ಸರ್, ಅವ್ರಿಗೂ ನಾವೇನು ಅಸಹಕಾರ ಅಂತ ಹೇಳಿದೀವೋ ಅದನ್ನ ತಗೊಳ್ತೀವಿ ಅಂತ ಹೇಳಿ ಸರ್.
ಅದನ್ನೇ
ಮತ್ತೆ ಅದನ್ನ ಕರೆದ್ಬಿಟ್ಟು ಮಾಡ್ಬಿಟ್ಟು ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ವಾಣಿಜ್ಯ ಮಂಡಳಿ ಹೇಳ್ದಂಗೆ.
ಅಧ್ಯಕ್ಷರೇ, ಏನಂತ ಕಂಪ್ಲೇಂಟ್ ಕೊಡ್ತೀರಿ ಮನು ಬಗ್ಗೆ? ಈಗ ಹೋಗಿ ಯಾವ ವಾಣಿಜ್ಯ ಮಂಡಳಿ ಕಡೆಯಿಂದ ಏನಂತ ಕೊಡ್ತೀರಾ ಅಂತ?
ಅದೇ ಅವನ
ರೆಡಿ ಮಾಡ್ತಾ ಇದೀವಿ ಈಗ ಅದು.
ಆಡಿಯೋ ಕ್ಯಾಸೆಟ್ ಇದು ಬಂದಿದ್ರಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ.
ಆಮೇಲೆ ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ, ಆಮೇಲೆ ಈ ಹಿಂದೆ ಅಣ್ಣವರ ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬಳಸಿಕೊಂಡು ಮಾಡಿದ್ರಲ್ಲ, ಅದನ್ನು ಸೇರಿಸಿ ಕೊಡ್ತಾ ಇದೀವಿ. ಆಲ್ರೆಡಿ ಕೊಟ್ಟಿದ್ದೀವಿ. ಈಗ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನರ್ಗೆ ಕೊಡ್ತಾ ಇದೀವಿ ಸರ್.
Thank you sir.
ಅಭಿಮಾನಿಗಳೇ ಮಾಡ್ಬಿಟ್ಟವ್ರ ಸರ್ ಆ ಕೆಲಸನ.
ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ?
ಶಿವಣ್ಣ ಆನೆ ಅಂತ ತಲೆ ಕೆಡಿಸ್ಕೊಂಡು
ಅಲ್ಲ, ನಾವು ಮಾಡಬಾರ್ದಾ? ಮಾಡಬಾರ್ದು.
ಎಲ್ಲರೂ ಮಾಡ್ಬೇಕಾಗಿತ್ತು. ಏನ್ ಗೊತ್ತಾ? ಇದೇ ಒಂದು ನಿರ್ಧಾರ, ಇದೇ ಒಂದು ನಿರ್ಧಾರ. ಸೋನು ನಿಗಮ್ ವಿಚಾರದಲ್ಲಿ ತೋರಿಸ್ದೆ ಹೋದ್ರಿ. ಅಣ್ಣ ಕ್ಷಮೆ ಕೇಳಿದ್ರು ಅಂತ ಎಲ್ಲ ಸೈಲೆಂಟ್ ಆದ್ರಿ ಸರ್.
ಇಲ್ಲ ಸರ್, ಸೈಲೆಂಟ್ ಆಗಿಲ್ಲ.
ಅಧಿಕೃತವಾಗಿ ಒಂದು ಲೆಟರ್ ಬಿಡಿ ಹಂಗಾರೆ.
ಸರ್, ಇನ್ನೂ ಬಿಟ್ಟಿಲ್ಲ ಸರ್.
ಬರ್ದಿದ್ದೀರಾ ಸರ್, ಸಸ್ಪೆಂಡ್ ಇದೆ ಅಂತ ಒಂದು ಲೆಟರ್ ಕೊಡಿ ನಮ್ಗೆ ನೋಡೋಣ. ಒಂದೇ ಒಂದು ಲೆಟರ್ ಕೊಡಿ ಸರ್.
ಇನ್ನೂ
ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಒಂದೇ ಒಂದು ಯಾವ ಯಾವ ಸಂಸ್ಥೆ ಬರ್ದಿದ್ದೀರಾ? ಒಂದೇ ಒಂದು ಲೆಟರ್ ಕೊಡಿ. ಕಲಾವಿದರ ಸಂಘಕ್ಕೆ ಬರ್ದಿದ್ದೀರಾ, ಸಂಗೀತ ನಿರ್ದೇಶಕರು ಬರ್ದಿದ್ದೀರಾ, ನಿರ್ಮಾಪಕರು ಬರ್ದಿದ್ದೀರಾ, ಯಾರು ಬರ್ದಿದ್ದೀರಾ? ಒಂದೇ ಒಂದು ಲೆಟರ್ ಕೊಡಿ ವಾಣಿಜ್ಯ ಮಂಡಳಿ ನೋಡೋಣ. ಕೊಡಿ ಸರ್.
ಕೊಡ್ತೀವಿ, ಕೊಡ್ತೀವಿ.
ಕೊಡಿ. ಯಾವಾಗ ಕೊಡ್ತೀರಾ? ಯಾವಾಗ ಕೊಡ್ತೀರಾ?
ಅಸಹಕಾರ.